Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ನಿಮಗೆ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರರು ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಆಶೀರ್ವಾದ ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಅವರೆಲ್ಲರೂ ನಿಮ್ಮ ಚಿತ್ತಾನುಸಾರ ಇತರರಿಗೆ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರರೇ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂತಹ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಹತ್ತು ಆಜ್ಞೆಗಳಲ್ಲಿ ಏಳನೇ ಆಜ್ಞೆ ಭಾಗ ಒಂದು. ಹತ್ತು ಆಜ್ಞೆಗಳಲ್ಲಿ ಏಳನೇ ಆಜ್ಞೆ ಭಾಗ ಒಂದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ವಿಮೋಚನ ಕಾಂಡ ಇಪ್ಪತ್ತನೇ ಅಧ್ಯಾಯ ಹದಿನಾಲ್ಕನೇ ವಚನ. ವ್ಯಭಿಚಾರ ಮಾಡಬಾರದು. ವ್ಯಭಿಚಾರ ಅಂದ್ರೆ ಅನೈತಿಕ ಸಂಪರ್ಕ, ಮೋಸ, ದಗ ಅಂತ ಹೇಳುವಂತ ಅನೇಕ ವಿಷಯಗಳು ಇದರಲ್ಲಿ ಬರುತ್ತದೆ. ಇದು ಶರೀರ, ಇದು ಹೆಚ್ಚಿನ ಅಂಶ ಶರೀರ ಸಂಬಂಧವಾಗಿ. ವ್ಯಭಿಚಾರ ಅನೈತಿಕ ಸಂಪರ್ಕ ಅಂದ್ರೆ ಮದುವೆ ಆಗ್ಲಿಕ್ಕೆ ಮೊದಲು, ಅಂದ್ರೆ ಹುಡುಗರಾಗಿರ್ಬೋದು ಹುಡುಗಿಯರಾಗಿರ್ಬೋದು, ಖಂಡಿತವಾಗಿ ಈ ಒಂದು ಸಂಪರ್ಕವನ್ನ ಇಟ್ಟುಕೊಳ್ಳಬಾರದು. ಅದರಲ್ಲಿ ಹುಡುಗರಾಗ್ಲಿ ಹುಡುಗಿಯರಾಗ್ಲಿ ಬಹಳ ಕಷ್ಟ, ಸಂಕಟ, ದುಃಖಗಳನ್ನು ಅನುಭವಿಸಬೇಕಾಗ್ತದೆ. ಪ್ರಾಣ ಕೂಡ ಹೋಗುವಂತ ಪರಿಸ್ಥಿತಿ ಬರುತ್ತದೆ ಈ ಒಂದು ಅನೈತಿಕ ಸಂಪರ್ಕದಿಂದಾಗಿ. ಕಾರಣ ಯಾಕೆಂದ್ರೆ ಇವತ್ತು ಪುರುಷರು ಒಂದು ಸಂಪರ್ಕವನ್ನು ಇಟ್ಟುಕೊಳ್ತಾರೆ, ಅವಳ ಹತ್ರ ಎಷ್ಟೋ ಜನ ಬರ್ತಾರೆ, ಹೋಗ್ತಾರೆ, ಮಾಡ್ತಾರೆ. ಅದೇ ರೀತಿ ಇವತ್ತು ಅವರ ಕೈಯಲ್ಲಿ ಇರುವಂತ ಒಂದು ಒಡವೆ ವಸ್ತುಗಳಾಗಿರ್ಬೋದು, ದುಡ್ಡಾಗಿರ್ಬೋದು, ಖಾಲಿ ಆಗುವವರೆಗೆ ನೋಡ್ತಾರೆ, ಬೇರೆಯವ್ರನ್ನ ಇದು ಮಾಡ್ತಾರೆ. ಕಡೆಗೆ ಅವರವರಿಗೆ ಆ ಕಡೆ ಈ ಕಡೆ ಅವಳು ಚಾಡಿ ಹೇಳಿ ಹಣ ಸಂಪಾದನೆಗೋಸ್ಕರ ಜಗಳ ಮಾಡಿಸ್ತಾಳೆ. ಅಲ್ಲಿ ಹೊಡೆದಾಟ, ಬಡದಾಟ, ಕೊಲೆ, ಕೈಕಾಲು ಮುರಿಯೋದು, ಕೇಸು, ಜೈಲು ಇತ್ಯಾದಿ ಬಹಳ ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ. ಆದ್ರಿಂದ ಬಹಳ ಎಚ್ಚರವಾಗಿರಬೇಕು ನನ್ನ ಸಹೋದರರೇ. ಅದೇ ರೀತಿ ಸ್ತ್ರೀಯರು ಕೂಡ ನೋಡ್ ನೋಡಿಕೊಳ್ಬೇಕಾಗ್ತದೆ, ಬಹಳ ಎಚ್ಚರ ಆಗಿರ್ಬೇಕು. ಇವತ್ತು ಅದೇ ಒಂದು ಸಂಪರ್ಕದಿಂದ ಬಹಳ ಸುಳ್ಳು, ದಗ, ಮೋಸ ಹೇಳಿ ಹಾಳ ಹಾಳಾಗ್ತಾರೆ. ಅದರಿಂದ ಬಹಳ ಎಚ್ಚರವಾಗಿರಬೇಕು ನನ್ನ ಸಹೋದರಿಯರು ಕೂಡ, ಅಂದರೆ ಹುಡುಗಿಯರು ಕೂಡ. ಯಾವುದೇ ಕಾರಣಕ್ಕೂ ಕೂಡ ಖಂಡಿತವಾಗಿ ಇವತ್ತು ಅನೈತಿಕ ಸಂಪರ್ಕದ ವಿಷಯದಿಂದ ಬಹಳ ದೂರವಿರಬೇಕು. ಹಾಗೆ ಇವತ್ತು ಅನೇಕರು ಮದುವೆ ಆದವರು ಕೂಡ ಒಂದು ತನ್ನ ಮದುವೆಯಾದ ಹೆಂಡತಿಯನ್ನ ಬಿಟ್ಟು ಇನ್ನೊಂದು ಎಷ್ಟೋ ಸಂಪರ್ಕವನ್ನು ಇಟ್ಟುಕೊಳ್ತಾರೆ. ಹಾಗೆ ಅಲ್ಲಿ ಹೆಂಡತಿಗೆ ಮತ್ತೆ ಹೊಡೆಯೋದು, ಬಡಿಯೋದು, ಅವಳು ಕೊಲೆ ಮಾಡೋದು, ನಾನಾ ರೀತಿಯಲ್ಲಿ ಮಾಡಿ ಕಣ್ಣೀರು ಹಾಕ್ಸೋದು, ಅವರಿಗೆ ಬಟ್ಟೆ ಇಲ್ಲ, ಊಟ ಇಲ್ಲ, ಅಲ್ಲಿ ಹುಟ್ಟಿದ ಮಕ್ಕಳಿಗೆ ಸರಿಯಾದ ವಿದ್ಯಾಭ್ಯಾಸವೂ ಕೂಡ ಇಲ್ಲ. ಅವಳು ಕೂಡ ಹಾಗೆ ಏನ್ ಮಾಡ್ತಾಳೆ ಅಂದ್ರೆ, ಅವಳಿಗೆ ಈ ವ್ಯಭಿಚಾರಿಣಿಗಳಿಗೆ ಇನ್ನೊಂದು ಕುಟುಂಬ ಸಂಸಾರ ಹಾಳಾದ್ರೆ ಏನು, ಇನ್ನೊಂದ್ರೇನು, ಅವಳಿಗೆ ದುಡ್ಡು ಬೇಕು. ಅಂತವಳನ್ನ ಅಂತವರನ್ನ ಬಹಳ ಜನ ಅವ್ರನ್ನ ಅವಳು ಇಟ್ಟುಕೊಳ್ತಾಳೆ.
ಅವನ ಕೈಯಲ್ಲಿ ಎಲ್ಲ ಖಾಲಿ ಆಯ್ತು, ಏನು ಸಿಕ್ಕೋದಿಲ್ಲ ಅಂತ ಹೇಳೋತ್ತಿಗೆ ಬೇರೆ ಜನರ ಹತ್ರ ಇದು ಮಾಡ್ತಾಳೆ, ಕಡೆಗೆ ಇವನ ಬಿಟ್ಟು ಹಾಕ್ತಾಳೆ. ಹಾಗೆ ಕಡೆಗೆ ಅವರವರು ಚಾಡಿಯಲ್ಲಿ ಅಲ್ಲಿಗೆ ಹೋಗೋರು ಬರೋರು ಇನ್ನೊಬ್ಬರ ಹತ್ರ ಹೇಳಿ ಕೂಡ ಅಲ್ಲಿ ಕೂಡ ಏನಾಗ್ತದೆ, ಹೊಡೆದಾಟ ಬಡದಾಟ, ಕೊಲೆ ಕೇಸು, ಕೈಕಾಲು ಮುರ್ಕೊಳ್ಳೋದು, ಜೈಲು, ಪೊಲೀಸ್ ಸ್ಟೇಷನು, ಇದೇ ರೀತಿಯಲ್ಲಿ ಕಡೆಗೆ ಸಂಪೂರ್ಣ ನಾಶವಾಗ್ತದೆ. ಆಗಲಿದ್ದ ಹೆಂಡತಿ ಮಕ್ಕಳು ಕೂಡ ಕಣ್ಣೀರು ಗೋಳಾಟ, ಅದರಲ್ಲಿ ಕೂಡ ಪ್ರಾಣ ಕೂಡ ನಾಶವಾಗಿ ಹೋಗಬಹುದು. ಆದ್ರಿಂದ ಖಂಡಿತವಾಗಿ ಏನಾಗ್ತದೆ, ನಾನಾ ತರದ ಕಾಯಿಲೆಗಳು ಕೂಡ ಬರಬಹುದು. ಆದ್ರಿಂದ ಹಿರಿಯರ ಸಮ್ಮುಖದಲ್ಲಿ ಮದುವೆಯಾದ ಗಂಡ ಹೆಂಡತಿಯ ಸಂಪರ್ಕ ಹೊರತು ಖಂಡಿತವಾಗಿ ಅನೈತಿಕ ಸಂಪರ್ಕವನ್ನ ಯಾವಾಗಲೂ ಇಟ್ಟುಕೊಳ್ಳಬಾರದು. ಇಂಥ ವಿಷಯಗಳು ಬೇಕಾದಷ್ಟು ನಡೆದು ಹೋಗಿದೆ, ನಡೆಯುತ್ತಲೇ ಇದೆ. ಅದೇನು ಇಲ್ಲಿಯೂ ಶಿಕ್ಷೆ ಕಡೆಗೆ ನಾಡ್ದು ನ್ಯಾಯ ತೀರ್ಪಿನ ದಿವಸದಲ್ಲಿ ದೇವರು ಅಂಥವರ ಆತ್ಮವನ್ನು ಬಹಳ ಶಿಕ್ಷೆಗೆ ಗುರಿಪಡಿಸ್ತಾನೆ, ನರಕಕ್ಕೆ ಹಾಕಿಸ್ತಾನೆ. ಅಲ್ಲಿ ಬಹಳ ಶಿಕ್ಷೆಯನ್ನು ಕೂಡ ಅನುಭವಿಸಬೇಕಾಗ್ತದೆ ಅಂತ ಹೇಳಿ ಆ ಸರ್ವ ಸೃಷ್ಟಿಕರ್ತನಾದ ದೇವರ ಮಾತೇ ಇದೆ. ಆದ್ರಿಂದ ಬಹಳ ಎಚ್ಚರವಾಗಿರಬೇಕು. ಅದೇ ರೀತಿ ಮದುವೆಯಾದ ಹೆಂಗಸರು ಕೂಡ ಇವತ್ತು ಏನ್ ಮಾಡ್ತಾರೆ, ಗಂಡಂದಿರನ್ನು ಬಿಟ್ಟು ಅನೈತಿಕ ಸಂಪರ್ಕದಲ್ಲಿ ಬೇರೆ ಗಂಡಸರ ಸಹವಾಸವನ್ನು ಇಟ್ಟುಕೊಳ್ತಾರೆ. ಇನ್ನೊಂದು ಕುಟುಂಬ ಅವರು ಹಾಳಾದ್ರೇನು, ನಾನು ಚೆನ್ನಾಗಿದ್ರೆ ಸಾಕು ಅಂತ ಕಡೆಗೆ ಅಂತ ಹೆಂಗಸರು ಕೂಡ ಬಹಳ ಶಿಕ್ಷೆಯನ್ನ ದೇವರಿಂದಲೇ ಅನುಗ್ರಹಿಸಬೇಕಾಗ್ತದೆ. ನಾನಾ ತರದ ಕಾಯಿಲೆಗಳನ್ನ ಹಾಗೂ ಅಲ್ಲಿ ಹುಟ್ಟಿದಂತ ಅವಳ ಮಕ್ಕಳು ಕೂಡ ಅದೇ ಮಾರ್ಗವನ್ನು ಹಿಡಿತಾರೆ. ಅವರು ಕೂಡ ನಾನಾ ತರದ ಕಾಯಿಲೆಗಳನ್ನ ಅವರು ಕೂಡ ಕೊಲೆಯಾಗಬಹುದು, ನಾನಾ ರೀತಿಯ ಶಿಕ್ಷೆಯನ್ನ ಅವರು ಅನುಭವಿಸಬೇಕಾಗ್ತದೆ. ಇದು ಕೂಡ ಇವತ್ತು ನಡೀತಾ ಇದೆ. ಅದಕ್ಕೆ ಕೀರ್ತನೆ ನೂರ ಒಂಬತ್ತು ಹದಿನಾಲ್ಕು ಹದಿನೈದರಲ್ಲಿ ದಾವೀದರಸರು ಹೇಳ್ತಾರೆ, ತಾಯಿಯ ಪಾಪ ಅಳಿದು ಹೋಗದಿರಲಿ ಅಂತ. ತಾಯಿ ಒಂದು ಅಡ್ಡದಾರಿ ಹಿಡಿದಿದೆ ಆದ್ರೆ ಖಂಡಿತವಾಗಿ ಅಲ್ಲಿ ಹೆಣ್ಣು ಮಕ್ಕಳು ಕೂಡ ಅಡ್ಡದಾರಿ ಹಿಡಿತಾರೆ, ಅವರು ಬಹಳ ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ. ಅದೇ ರೀತಿಯಲ್ಲಿ ತಂದೆಯಂದಿರು ಕೂಡ ಗಂಡಸರು ಕೂಡ ಆ ರೀತಿ ಆದ್ರೆ ಹೆತ್ತ ತಂದೆಯ ದೋಷಫಲ ಮೂರ್ನಾಲ್ಕು ಮಕ್ಕಳ ತಲೆಮಾರಿಗೆ ಆ ಮಕ್ಕಳು ಅದೇ ದಾರಿ ಹಿಡಿತಾರೆ. ಅಲ್ಲಿ ಆ ಮಕ್ಕಳು ಕೂಡ ಕಡೆಗೆ ನಾನಾ ತರದ ದೊಡ್ಡ ದೊಡ್ಡ ಶಿಕ್ಷೆಯನ್ನ ಅನುಭವಿಸಬೇಕಾಗ್ತದೆ. ಆದ್ರಿಂದ ಬಹಳ ಎಚ್ಚರ ಇರಬೇಕು. ಖಂಡಿತವಾಗಿ ಅನೈತಿಕ ಸಂಪರ್ಕಕ್ಕೆ ಹೋಗಬಾರದು. ಇದರಲ್ಲಿ ಬಹಳ ಕೆಡುಕು ಇದೆ. ಹಾಗೆ ಇದು ಮಾತ್ರವಲ್ಲ, ಒಬ್ಬರನ್ನು ಒಬ್ಬರು ನೋಡಿ ಅಂದ ಚಂದವನ್ನು ಕೂಡ ನೋಡಿ ಇತರರ ಶರೀರದ ಮೇಲೆ ಕೂಡ ಆಸೆ ಪಡಬಾರದು ಎಂಬುದಾಗಿ ಕೂಡ ಬರೆಯಲ್ಪಟ್ಟಿದೆ. ಇದು ಇದು ಪುರುಷರೇ ಇರ್ಬೋದು, ಸ್ತ್ರೀಯರೇ ಇರ್ಬೋದು, ಇನ್ನೊಬ್ಬರ ಅಂದ ಚಂದವನ್ನು ನೋಡಿ ಕೂಡ ಆಸೆ ಪಡಬಾರದು. ಆ ರೀತಿ ಆಸೆ ಪಡುವುದು ಕೂಡ ಬಹಳ ಒಂದು ದೊಡ್ಡ ಪಾಪ ಎಂಬುದಾಗಿ ಖಂಡಿತವಾಗಿ ಅಲ್ಲಿ ಏನಾಗ್ತದೆ, ಆ ದೇವರ ವಾಕ್ಯ ನಮಗೆ ತಿಳಿಸಲ್ಪಡುತ್ತದೆ. ಇನ್ನೊಂದು ವಿಚಾರ ಏನಾಗ್ತದಪ್ಪ ಅಂದ್ರೆ, ಈ ವ್ಯಭಿಚಾರದಿಂದಾಗಿ ಕೆಲವು ಪುರುಷರು ತನ್ನ ಹೆಂಡತಿಯನ್ನೇ ಬಿಟ್ಟು ಬಿಡ್ತಾರೆ, ಹೆಂಡತಿಗೆ ಡೈವರ್ಸ್ ಕೊಟ್ಟು ಬಿಡ್ತಾರೆ ವಿಚ್ಛೇದನ. ಇದು ಕೂಡ ಬಹಳ ದೊಡ್ಡ ಪಾಪ. ಹೆಂಡತಿ ತನ್ನ ಅನೈತಿಕ ಸಂಪರ್ಕದಲ್ಲಿ ಇದ್ದಾಳೆ ಎಂದು ಸಾಕ್ಷಿಯ ಮುಖಾಂತರ ಗೊತ್ತಾಗದ ಹೊರತು ಖಂಡಿತವಾಗಿ ಹೆಂಡತಿಗೆ ಯಾವುದೇ ಕಾರಣಕ್ಕೂ ಡೈವರ್ಸ್ ಕೊಡಬಾರದು ಅಂತ ಗಂಡಂದಿರಿಗೆ ಬಹಳ ಶಿಕ್ಷೆ ಬರ್ತದೆ. ಅಂತ ಹೆಂಗಸರು ಕೂಡ ಗಂಡಂದಿರನ್ನು ಏನ್ ಮಾಡ್ತಾರೆ, ಇವತ್ತು ಅನೇಕರನ್ನ ತಳ್ಳಿ ಬಿಡ್ತಾರೆ. ಅಂತ ಹೆಂಡತಿಯರಿಗೆ ಕೂಡ ಬಹಳ ಶಿಕ್ಷೆ. ಅವಳಿಗೆ ಹುಟ್ಟಿದ ಹೆಣ್ಣು ಮಕ್ಕಳು ಕೂಡ ಇದನ್ನೇ ಕಳೀತಾರೆ. ಆದ್ರಿಂದ ಬಹಳ ಬಹಳ ಎಚ್ಚರವಾಗಿ ಇರಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಹಾಗೆ ಇದರಲ್ಲಿ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಅರವತ್ತು ವರ್ಷದ ಒಳಪಟ್ಟು ಏನಾದರೂ ಗಂಡನು ಸತ್ತು ಹೋಗಿದ್ದರೆ ಅವಳಿಗೆ ಗಂಡ ಬೇಕು ಅಂತಾದ್ರೆ ಖಂಡಿತವಾಗಿ ಹಿರಿಯರ ಸಮ್ಮುಖದಲ್ಲಿ ಬೇರೆ ಗಂಡಂದಿರನ್ನ ಮಾಡಿಕೊಳ್ಳಬಹುದು. ಅದೇ ರೀತಿ ಹೆಂಡತಿ ಕೂಡ ಸತ್ತು ಹೋಗಿದ್ದರೆ ಖಂಡಿತವಾಗಿ ಅಲ್ಲಿ ಹೆಂಡತಿ ಇಲ್ಲದಿದ್ದರೆ ಹಿರಿಯರ ಸಮ್ಮುಖದಲ್ಲಿ ಬೇರೆ ಹೆಂಡತಿಯನ್ನ ಮಾಡಿಕೊಳ್ಳಬಹುದು. ಇದು ತಪ್ಪು ಇಲ್ಲ, ಇದು ದೇವರ ವಾಕ್ಯವೇ ಇದೆ. ಅದರ ಒಳಗೆ ಈಗ ಹಿಂದೆ ಹೇಳಿದ ಹಾಗೆ ಈ ರೀತಿಯಲ್ಲಿ ಅನೈತಿಕ ಸಂಪರ್ಕ, ಅದಕ್ಕಾಗಿ ಈ ರೀತಿ ಮಾಡೋದಾದ್ರೆ ಬಹಳ ಶಿಕ್ಷೆಯನ್ನ ಅನುಭವಿಸಬೇಕಾಗ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಸ್ತ್ರೀಯರು ಕೂಡ ಯಾವುದೇ ಕಾರಣಕ್ಕೂ ಕೂಡ ಅನೈತಿಕ ಸಂಪರ್ಕವನ್ನ ಇಟ್ಟುಕೊಳ್ಳಬಾರದು. ಇದಕ್ಕೆ ಬಹಳಷ್ಟು ಸಾಕ್ಷಿಗಳಿವೆ. ಒಂದು ನಾನು ಈಗ ಒಂದೆರಡು ಮೂರು ಸಾಕ್ಷಿಯನ್ನು ನಿಮಗೆ ಕೊಡುವನಾಗಿದ್ದೇನೆ. ಒಂದು ಕಡೆ ಒಂದು ತಾಯಿ ಬೇಗ ಗಂಡ ಇದ್ದ ಹಾಗೆ ಬೇರೆಯವರ ಸಂಪರ್ಕವನ್ನು ಇಟ್ಟುಕೊಂಡು ಗಂಡ ಸ್ವಲ್ಪ ಸಾಧು ಸ್ವಭಾವದಲ್ಲಿ ಕಡೆಗೆ ಗಂಡ ಇದಕ್ಕೆ ಅಡ್ಡಿ ಮಾಡಿಗೋಸ್ಕರ ಕೋರ್ಟಲ್ಲಿ ಹೋಗಿ ನ್ಯಾಯಾಲಯದಲ್ಲಿ ಕೇಸು ಹಾಕಿ ಅವಳ ಮೇಲೆ ಸುಳ್ಳು ಸುಳ್ಳು ಅಂದ್ರೆ ಈಗಿನ ನಮ್ಮ ಭಾರತ ದೇಶದ ಕಾನೂನು ಕೂಡ ಹಾಗೆ ಇದೆ. ಸ್ತ್ರೀ ಸ್ತ್ರೀಯರು ಏನು ಮಾಡಿದ್ರು ಕೂಡ ಅದರಲ್ಲಿ ಯಾವುದೇ ತಪ್ಪು ಇಲ್ಲ ಅನೈತಿಕ ಸಂಪರ್ಕದ ಬಗ್ಗೆ. ಇದು ಒಂದು ಸೈತಾನನ ಕಾರ್ಯವಾಗಿದೆ. ಆದ್ರಿಂದ ಗಂಡನ ಮೇಲೆ ಸುಳ್ಳು ಸುಳ್ಳು ಕೇಸು ಹಾಕಿಸಿ ಗಂಡ ಇದ್ರೂ ಕೂಡ ಅವಳ ಇಷ್ಟ ಪ್ರಕಾರ ಹೋಗ್ತಾ ಇದ್ದಾಳೆ, ಬರ್ತಾ ಇದ್ದಾಳೆ. ಇರುವಂತ ಒಂದೇ ಒಂದು ಮಗಳು ಅದೇ ಮಾರ್ಗವನ್ನ ಹಿಡಿದು ಕಡೆಗೆ ಅವಳ ಪರಿಸ್ಥಿತಿ ಕೂಡ ಏನೇನೋ ಆಗಿ ಹೋಯಿತು, ಏನೇನೋ ಆಗಿ ಹೋಯಿತು. ಇದು ಕೂಡ ತಾಯಂದಿರು ಈ ರೀತಿ ಆದಾಗ ಅನೈತಿಕ ಸಂಪರ್ಕದಲ್ಲಿದ್ದಾಗ ಅಲ್ಲಿ ಮಕ್ಕಳ ಜೀವನ ಕೂಡ ಸರಿ ಹೋಗುವುದಿಲ್ಲ. ಅದು ಕೂಡ ತಂದೆಯ ಜೀ ತಂದೆಯು ಕೂಡ ಒಂದು ಜೀವಿತದಲ್ಲಿದ್ದಾಗ ಆ ಒಂದು ಸಂಪರ್ಕ ಇದು ಈ ಒಂದು ಸಂಪರ್ಕವು ಕೂಡ ತನ್ನ ಗಂಡು ಮಕ್ಕಳ ಮೇಲೆ ಆ ಪಾಪಗಳು ಒಂದ ಹಿರಿಮಗನ ಮೇಲೆ ಅಥವಾ ಕಿರಿಮಗನ ಮೇಲೆ ಬಂದೇ ಬರುತ್ತದೆ. ಇದು ಬಂದು ಹೋಗಿದೆ, ಈಗಾಗಲೂ ಕೂಡ ಅದುವೇ ನಡೆಯುತ್ತಾ ಇದೆ. ಹಾಗೆ ಬಹಳ ಎಚ್ಚರವಾಗಿರಬೇಕು ನನ್ನ ಸಹೋದರ ಸಹೋದರಿಯರೇ. ಖಂಡಿತವಾಗಿ ಹಿರಿಯರ ಸಮ್ಮುಖದಲ್ಲಿ ದೇವರು ಒಂದುಗೂಡಿಸಿದ ಗಂಡ ಹೆಂಡತಿಯರು ಮಾತ್ರ ಸಂಪರ್ಕದಲ್ಲಿ ಇರಬೇಕು ಹೊರತು ಖಂಡಿತವಾಗಿ ಈ ತರ ಅನೈತಿಕ ವ್ಯವಹಾರ ಇರಬಾರದು. ಇದ್ದ ಆಸ್ತಿ ಪಾಸ್ತಿ, ಮನೆ, ದುಡ್ಡು ಕಾಸು, ಬೆಳ್ಳಿ ಬಂಗಾರವನ್ನು ಪೂರ್ತಿ ಕಳೆದುಕೊಳ್ಳಬೇಕಾಗುತ್ತದೆ.
ಬಹಳ ಎಚ್ಚರ. ಕಡೆಗೆ ಹೆಂಡತಿ ಮಕ್ಕಳು ಬಿಟ್ಟು ಹೋಗುವಂತ ಸಂದರ್ಭ ಬರುತ್ತದೆ, ಹಾದಿ ಬೀದಿಯಲ್ಲಿ ಬೀಳುವ ಸಂದರ್ಭ ಬರುತ್ತದೆ, ಕಡೆಗೆ ಯಾರು ನೋಡೋರು ಇಲ್ಲದಾಗ್ತಾರೆ, ಕೆಲವು ಕೊಲೆಯಾಗ್ತಾರೆ. ಕಡೆಗೆ ಇವನ ಕೈಲಿ ಏನು ಸಿಕ್ಕೋದಿಲ್ಲ ಅಂತ ಆಗೋತ್ತಿಗೆ ಕಂಪ್ಲೇಂಟ್ ಮಾಡ್ತಾಳೆ, ಕೇಸ್ ಹಾಕಿಸ್ತಾಳೆ, ಇತರ ಅವಳ ಬಳಿಗೆ ಬರೋಳ ಬಳಿಗೆ ಗುಂಪುಗೂಡಿಸಿ ಹೊಡೆಸೋಳಾಗಿದ್ದಾಳೆ. ಅಲ್ಲಿ ಕೈಕಾಲು ಮುರಿಯುತ್ತದೆ, ಹೆಣ ಬೀಳ್ಬಹುದು, ನಾನಾ ರೀತಿ ತೊಂದರೆಯಾಗ್ತದೆ. ಅದು ಸ್ತ್ರೀಯರ ಬಗ್ಗೆ ಬಹಳ ಎಚ್ಚರವಾಗಿರಬೇಕು. ಆದುದರಿಂದ ಬಹಳ ಎಚ್ಚರ. ಖಂಡಿತವಾಗಿಯೂ ಹಿರಿಯರ ಸಮ್ಮುಖದಲ್ಲಿ ಜೊತೆಯಾದವರು ಮಾತ್ರ ಸಂಪರ್ಕದಲ್ಲಿರಬೇಕು ಹೊರತು ಅನೈತಿಕ ಸಂಪರ್ಕಕ್ಕೆ ಯಾವಾಗಲೂ ಹೋಗಬಾರದು. ಇದು ದೇವರ ದೃಷ್ಟಿಯಲ್ಲಿ ಕೂಡ ಮಹಾ ಒಂದು ದೊಡ್ಡ ಪಾಪವಾಗಿದೆ. ಅದೇ ರೀತಿ ಸ್ತ್ರೀಯರು ಕೂಡ ಈಗಾಗಲೇ ಹೇಳಿದ ಹಾಗೆ ನಾನಾ ರೀತಿಯಲ್ಲಿ ಅಲ್ಲಿ ಹುಟ್ಟಿದ ಒಂದು ಹಿರಿಮಗಳು ಅಥವಾ ಕಿರಿಮಗಳು ಖಂಡಿತವಾಗಿ ಈ ಒಂದು ಶಿಕ್ಷೆಗೆ ಒಳಗಾಗ್ತಾರೆ. ಆದ್ದರಿಂದ ಬಹಳ ಎಚ್ಚರವಾಗಿರಬೇಕು. ಇದು ಯೆಹೆಜ್ಕೇಲ ಹದಿನಾರನೇ ಅಧ್ಯಾಯದನ್ನು ಸಂಪೂರ್ಣವಾಗಿ ಓದಿದಾಗ ಅಲ್ಲಿ ಒಂದು ತಾಯಿ ಮತ್ತು ಎರಡು ಹೆಣ್ಣು ಮಕ್ಕಳನ್ನು ನಾವು ನೋಡ್ತಾ ಇದ್ದೇವೆ. ಇದನ್ನು ಬಹಳ ಸಲ ಹಿಂದೆ ಹೇಳಿದ್ದೇನೆ, ಈಗಲೂ ಮತ್ತೊಂದು ಸಲ ಎಚ್ಚರಿಸ್ತಾ ಇದ್ದೇನೆ. ಅಲ್ಲಿ ಆ ತಾಯಿಯನ್ನು ಹಿರಿಮಗಳು ಮೀರಿಸಿದ್ಲು, ಕಡೆಗೆ ಎರಡನೇ ಮಗಳು ಕೂಡ ತಾಯಿಯನ್ನ ಮೀರಿಸಿದ್ರು. ಆ ಎರಡು ಮಕ್ಕಳು ತಾಯಿಯನ್ನ ಮೀರಿಸಿಬಿಟ್ರು ವ್ಯಭಿಚಾರದಲ್ಲಿ. ಇದು ದೇವರಿಗೆ ಬಹಳವಾಗಿ ಒಂದು ಕೋಪ ಬಂತು, ಬಹಳ ಶಿಕ್ಷೆಗೆ ಅವರು ಒಳಪಡ್ತಾರೆ. ಯೆಹೆಜ್ಕೇಲ ಹದಿನಾರನೇ ಅಧ್ಯಾಯನ್ನ ಸಂಪೂರ್ಣವಾಗಿ ಓದಿದಾಗ ಇಲ್ಲಿ ಅರ್ಥವಾಗಬಹುದು. ಪ್ರಕಟಣೆ ಗ್ರಂಥದಲ್ಲಿ ಕೂಡ ನೋಡಿದಾಗ ಅಲ್ಲಿ ಒಂದು ಜಾರಸ್ತ್ರೀಯನ್ನು ನೋಡ್ತೇವೆ. ಯಾವ ಒಂದು ಸ್ತ್ರೀ ಇತರರನ್ನ ಮೋಸ ದಗ ಮಾಡಿ ಬೇಕಾದಷ್ಟು ಆಸ್ತಿ ಪಾಸ್ತಿಯನ್ನು ಗಳಿಸಿದ್ಲು, ಕಡೆಗೆ ಸರ್ವ ನಾಶವಾಗಿ ಹೋಯಿತು. ಆ ಬೆಂಕಿ ಬಂದು ಅದನ್ನು ಸಂಪೂರ್ಣ ಸುಟ್ಟು ಹಾಕ್ತು. ಅವಳು ದೊಡ್ಡ ಕಾಯಿಲೆಯಲ್ಲಿ ಕೂಡ ಬಿದ್ದಳು. ಆದ್ರಿಂದ ಅನೈತಿಕ ಸಂಪರ್ಕ, ಇನ್ನೊಬ್ಬರ ಹೆಂಡತಿ ಮಕ್ಕಳ ಕಣ್ಣೀರು ಹಾಕಿಸಿದ್ದು, ಈ ರೀತಿ ಸಂಪಾದನೆ ಮಾಡಿ ಮಾಡುವಂತ ಸ್ತ್ರೀಯರು ಕೂಡ ಬಹಳ ಎಚ್ಚರವಿರಬೇಕು. ಖಂಡಿತವಾಗಿಯೂ ಶಿಕ್ಷೆಯನ್ನು ಅನುಭವಿಸಲೇಬೇಕಾಗ್ತದೆ. ಆದ್ರಿಂದ ಇದು ಕೂಡ ದೇವರ ದೃಷ್ಟಿಯಲ್ಲಿ ಮಹಾ ಒಂದು ದೊಡ್ಡ ಕೋಪ. ಪ್ರಕಟಣೆ ಇಪ್ಪತ್ತ ಒಂದು ಎಂಟರಲ್ಲಿ ಓದುವಾಗ ಈ ಒಂದು ಶಿಕ್ಷೆಯನ್ನು ಕೂಡ ಅಲ್ಲಿ ನಾವು ಇದನ್ನ ತಿಳಿದುಕೊಳ್ಳಬಹುದು. ಇದು ಅವತ್ತು ನಡೆದು ಹೋಗಿದೆ, ಇವತ್ತು ನಡೀತಾ ಇದೆ, ಈಗಲೂ ಕೂಡ ನಡೀತಲೇ ಇದೆ. ಆದ್ರಿಂದ ಬಹಳ ಎಚ್ಚರ. ಈ ಮಾತನಾಡುವಂತ ಎಲ್ಲ ವಿಷಯಗಳು ದೇವರನ್ನು ಅರಿಯದವರಿಗೆ ಇದು ಗೊತ್ತಿಲ್ಲ, ದೇವರು ದರ್ಶನ ಕೊಡದವರಿಗೆ ಗೊತ್ತಿಲ್ಲ, ಗ್ರಂಥಗಳನ್ನ ಓದದವರಿಗೆ ಇದು ಗೊತ್ತಿಲ್ಲ. ಆದರೆ ದೇವರು ದರ್ಶನ ಕೊಟ್ಟಂತ ಮನುಷ್ಯರಿಗೆ ಸಂಪೂರ್ಣವಾಗಿ ದೇವರು ಪ್ರೀತಿಯಲ್ಲಿ ತಿಳಿಯಪಡಿಸುವವನಾಗಿದ್ದಾನೆ. ಗ್ರಂಥವನ್ನು ಓದಿ ಅದರ ಮೂಲಕ ತಿಳಿಯಪಡಿಸುವವನಾಗಿದ್ದಾನೆ. ಆದ್ರಿಂದ ದೇವರನ್ನು ಅರಿತವರು ಬಹಳ ಎಚ್ಚರವಾಗಿರಬೇಕು, ಪುರುಷರು ಮತ್ತು ಸ್ತ್ರೀಯರು. ಕಡೆಗೆ ಅವರ ಒಂದು ಪಾಪವು ಅವರ ಮಕ್ಕಳ ಮೇಲೆ ಖಂಡಿತವಾಗಿ ಬರಬಾರದು. ಬಹಳ ಎಚ್ಚರವಾಗಿರಬೇಕು. ಒಳ್ಳೆ ರೀತಿಯಲ್ಲಿದ್ರೆ ಮಕ್ಕಳು ಆಶೀರ್ವಾದ, ಅಲ್ಲಿ ತಂದೆ ತಾಯಿ ಆಶೀರ್ವಾದ ಮಕ್ಕಳ ಮೇಲೆ ಬರ್ತದೆ. ಇಲ್ಲೇ ಇದ್ರೆ ಅದೇ ಒಂದು ಪಾಪವು ಮಕ್ಕಳ ಮೇಲೆ ಕೂಡ ಹೋಗ್ತದೆ. ಇದನ್ನು ತಿಳಿಸುವವರು ಇವತ್ತು ಖಡಾ ಖಂಡಿತವಾಗಿ ಎಚ್ಚರಿಸುವವರು ಬಹಳ ಕಡಿಮೆ ಇದ್ದಾರೆ ನನ್ನ ಸಹೋದರ ಸಹೋದರಿಯರೇ. ಆದ್ರಿಂದ ನನ್ನ ಮೂಲಕ ಈಗ ದೇವರು ಕಡಾ ಖಂಡಿತವಾಗಿ ಇದ್ದ ವಿಷಯವನ್ನು ಇದ್ದಾಗೆ ತಿಳಿಯಪಡಿಸ್ತಾ ಇದ್ದಾರೆ. ಇದು ಕೂಡ ನನಗೆ ಈಗ ದೇವರ ದರ್ಶನವಾಗಿ ಮೂವತ್ತು ವರ್ಷ ಆದ ಮೇಲೆ ಈ ಅರವತ್ತ ಸಾರಿ ಎಪ್ಪತ್ತ ಅರವತ್ತೊಂಬತ್ತನೇ ವಯಸ್ಸಿನಲ್ಲಿ ಬಹಳಷ್ಟು ಈಗ ದೇವರ ವಾಕ್ಯವನ್ನು ಗಮನಿಸಿದ್ದೇನೆ ಮತ್ತು ಗಮನಿಸ್ತಲೇ ಇದ್ದೇನೆ, ನಡೆದು ಹೋಗಿದೆ, ನಡೆಯುತ್ತಲೇ ಇದೆ. ಆದ್ರಿಂದ ಬಹಳ ಎಚ್ಚರ. ಇದೇ ರೀತಿ ಕರ್ನಾಟಕ ರಾಜ್ಯದ ಒಂದು ಜಿಲ್ಲೆಯ ಒಂದು ತಾಲೂಕಿನ ಒಂದು ಊರಲ್ಲಿ ಕೂಡ ತನ್ನ ಹೆಂಡತಿಯನ್ನು ಬಿಟ್ಟು ಇನ್ನೊಂದು ಸಂಪರ್ಕವನ್ನು ಇಟ್ಟುಕೊಂಡಿದ್ದ. ಕಡೆಗೆ ಅಲ್ಲಿ ಅವರವರೇ ಏನಾಯ್ತು ಅಂತ ಗೊತ್ತಿಲ್ಲ. ಒಂದು ದಿವಸ ಹೆಂಡತಿಯನ್ನ ಮಕ್ಕಳನ್ನ ಗದರಿಸಿ ಇವರ ಕಾರ್ಯ ಇವನವನ ಒಂದು ನೀಚ ಕೃತ್ಯಗಳನ್ನು ಬಿಡಲೇ ಇಲ್ಲ. ಕಡೆಗೆ ಒಂದು ದಿವಸ ಹೊರಗೆ ಬೇಸಿಗೆಗಾಲದಲ್ಲಿ ಮಲಗಿದಾಗ ರುಂಡವನ್ನ ಕತ್ತರಿಸಿ ಹೋದರು. ಅದು ಯಾರು ಅಂತಲೇ ಗೊತ್ತಾಗಿಲ್ಲ. ಶರೀರ ಬೇರೆ, ರುಂಡ ಬೇರೆ. ಆಮೇಲೆ ಗುಸುಗುಸು ಮಾತಾಯ್ತು, ಈ ರೀತಿಯಲ್ಲಿ ಇಂಥವರ ಸಂಪರ್ಕದಲ್ಲಿದ್ದ ಹೀಗೆ ಆಯ್ತು, ಹೀಗೆ ಆಯ್ತು, ಹೀಗೆ ಹೋಯ್ತು ಎಂಬುದಾಗಿ. ಆದ್ರಿಂದ ಬಹಳ ಕಾರಣ ಅದಕ್ಕೆ ಅವರ ಅವನ ಶರೀರ ಮತ್ತು ರುಂಡ ಬೇರೆ ಆಗಲು ಕಾರಣ ಏನು? ವ್ಯಭಿಚಾರ. ಹೆಂಡತಿ ಮಕ್ಕಳಿಗೆ ಮನೆಯೊಳಗೆ ಮಲಗಿದವರಿಗೂ ಕೂಡ ಈ ವಿಷಯ ಗೊತ್ತಿಲ್ಲ. ನೋಡಿ ಪರಿಸ್ಥಿತಿ ಎಲ್ಲಿಗೆ ಬಂತು. ಅದೇ ರೀತಿ ಇನ್ನೊಂದು ಸಹೋದರನ ಸಾಕ್ಷಿ ಕೂಡ ಹೇಳ್ತೇನೆ. ಒಂದು ಸಹೋದರನಿದ್ದ, ಮದುವೆ ಆಗ್ಲಿಲ್ಲ. ಅವಳಿಗೆ ಒಂದು ಸಹೋದರಿಯ ಸಹವಾಸ ಮಾಡಿದ. ಒಬ್ಬನೇ ಒಬ್ಬ ಗಂಡು ಒಂದು ಮಗು ಇದ್ದ. ಕಡೆಗೆ ಅಲ್ಲಿ ಏನಾಯ್ತು, ಅವನು ಸಂಪರ್ಕ ಮಾಡಕ ಆದ್ಮೇಲೆ ಮಗುನ ನಾಪತ್ತೆನೆ ಮಾಡಿಬಿಟ್ಟಂತೆ. ಅವನು ಇನ್ನು ಏನು ಏನು ಮಾಡಿದ್ನೋ ಆ ಮಗುನ ಎಂಬುದಾಗಿ ಗೊತ್ತಿಲ್ಲ. ಕೊನೆಗೆ ಆ ಒಂದು ಇವನು ಸಂಪರ್ಕ ಮಾಡಿದ ಸ್ತ್ರೀ ಕೂಡ ಏನಾಯ್ತು, ಸತ್ತು ಹೋದ್ಲು. ಕಡೆಗೆ ಇವನಿಗೆ ಬರ್ತಾ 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 ಕಣ್ಣು ಕಾಣದಾಗು ಹೋಯಿತು, ಒಂದೇ ಕಣ್ಣೇ ಕಾಣದಾಗೋಯ್ತು. ಇದು ಕೂಡ ದೇವರ ವಿಷಯದಲ್ಲಿ ಬರೆಯಲ್ಪಟ್ಟಿದೆ. ದೇವರ ವಾಕ್ಯದಲ್ಲಿ ನಿನ್ನ ಎರಡು ಕಣ್ಣಿರೋದಕ್ಕಿಂತ ಒಂದು ಕಣ್ಣನ್ನ ಕಳೆದುಕೊಂಡು ನೀನು ಇರುವುದೇ ಲೇಸು, ಎರಡು ಕಣ್ಣು ಇದ್ದು ನೀನು ನರಕಕ್ಕೆ ಹೋಗಬೇಡ ಎಂಬುದಾಗಿ ಅಲ್ಲಿ ಬರೆಯಲ್ಪಟ್ಟಿದೆ. ಒಂದು ಕಣ್ಣುಳ್ಳವನಾಗಿರು ಎಂಬುದಾಗಿ ಆ ವಾಕ್ಯ ಅಲ್ಲಿ ನೆರವೇರಿತು. ಒಂದ್ಸಲ ಹೀಗೆ ನಾನು ಅದೇ ಊರಲ್ಲಿ ವಾಸವಿದ್ದಾಗ ಹೀಗೆ ಮಾತಾಡ್ತಾ ಮಾತಾಡ್ತಾ ಮಾತ್ರ ಅವರಿಗೆ ನೇರವಾಗಿ ಹೇಳಲಿಲ್ಲ. ಇದೇ ವಿಷಯವನ್ನು ಮಾತನಾಡಿದಾಗ ಸುಮ್ಮನೆ ಆದರೂ ಆ ಮನುಷ್ಯ. ಕಡೆಗೆ ನನಗೆ ಗೊತ್ತಾಯಿತು ಈ ರೀತಿಯಿಂದಾಗಿ ಮನುಷ್ಯನ ಕಣ್ಣು ಹೋಗಿದೆ ಎಂಬುದಾಗಿ. ಆದ್ರಿಂದ ಬಹಳ ಎಚ್ಚರವಾಗಿರಬೇಕು ನನ್ನ ಸಹೋದರ ಸಹೋದರಿಯರೇ. ಇದು ಕೂಡ ದೇವರ ದೃಷ್ಟಿಯಲ್ಲಿ ಮಹಾ ಒಂದು ದೊಡ್ಡ ಕೋಪವಾಗಿದೆ. ಹಿರಿಯರ ಸಮ್ಮುಖದಲ್ಲಿ ಯಾರು ಗಂಡ ಹೆಂಡ ಯಾರನ್ನು ಗಂಡ ಹೆಂಡತಿಯನ್ನಾಗಿ ಮಾಡಿದ್ರು ಅವರೇ ಇರಬೇಕು ಹೊರತು ಯಾವುದೇ ಕಾರಣಕ್ಕೂ ಖಂಡಿತವಾಗಿ ಹೊರಬಾರದು. ಸತ್ತು ಹೋದರೆ ಆಗ್ಲೇ ಹೇಳಿದ ಹಾಗೆ ಪುರುಷರು ಆಗ್ಬಹುದು, ಸ್ತ್ರೀಯರು ಆಗ್ಬಹುದು, ಬೇಕು ಅಂತಾದ್ರೆ ಅದು ಹಿರಿಯರ ಸಮ್ಮುಖದಲ್ಲಿ. ಅದರಲ್ಲಿ ವಿಶೇಷವಾಗಿ ಕೊನೆಯದಾಗಿ ತಿಳಿಸೋನಾಗಿದ್ದೇನೆ, ಯೌವನಸ್ಥ ಹುಡುಗ ಹುಡುಗಿಯರೇ ಬಹಳ ಎಚ್ಚರವಾಗಿರಿ.
ಪರಿಸ್ಥಿತಿ ಇವತ್ತು ಬಹಳ ಹದಗೆಟ್ಟು ಹೋಗಿದೆ. ಮೊನ್ನೆ ನ್ಯೂ ಇಯರ್ ದಿವಸ ಕೂಡ ಏನೇನು ಆಯ್ತು, ಯಾರು ಹೇಗಿದ್ರು ಎಂಬುದನ್ನು ಕೂಡ ನಾವು ಮೊಬೈಲಲ್ಲಿ ನೋಡಿದ್ದೇವೆ. ಆದ್ದರಿಂದ ಬಹಳ ಎಚ್ಚರ, ಇದನ್ನು ಚೆನ್ನಾಗಿ ಗಮನದಲ್ಲಿಟ್ಟು ತಿಳಿದುಕೊಳ್ಳಬೇಕು. ಇತರರಿಗೂ ಸಾಕ್ಷಿ ನುಡಿಯುವ ಸಂದರ್ಭ ಸಿಕ್ಕಿದರೆ ಅವರಿಗೆ ಕೂಡ ನಾವು ಸಾಕ್ಷಿ ನುಡಿಯುವುದು ಬಹಳ ಒಳ್ಳೆಯದು. ಅದಕ್ಕಾಗಿ ದೇವರು ನಮಗೆ ತಿಳಿಯಪಡಿಸ್ತಾ ಇದ್ದಾನೆ. ಬಹಳ ಎಚ್ಚರವಾಗಿರಬೇಕು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ನೀವು ತಿಳಿಸಲು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಏನಾದ್ರೂ ಅವರು ತಪ್ಪಿ ಹೋಗಿದ್ದರೆ, ಹೋಗುವವರಿದ್ದರೆ ಖಂಡಿತವಾಗಿ ಅವರನ್ನು ಕ್ಷಮಿಸಿರಿ. ನಿಮ್ಮಿಂದಲೇ ಪಾಪ ಪರಿಹಾರ, ನಿಮ್ಮಿಂದಲೇ ರಕ್ಷಣೆ. ಅನೇಕರನ್ನು ನೀವು ಇಂಥ ವಿಷಯಗಳಿಂದ ಬಿಡುಗಡೆ ಮಾಡಿದ್ದೀರಿ, ರಕ್ಷಣೆಯನ್ನು ಕೊಟ್ಟಿದ್ದೀರಿ. ಈ ವಾಕ್ಯವನ್ನು ಅವರು ಖಂಡಿತವಾಗಿ ಕೇಳುವುದಾದರೆ ಅವರನ್ನು ಕೂಡ ನೀವು ರಕ್ಷಿಸುವುದಕ್ಕಾಗಿ ನಿಮಗೆ ಸ್ತೋತ್ರ. ಸಾಕ್ಷಿಗಳಾಗಿ ಮಾರ್ಪಡಿಸಿರಿ, ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಹೇಳ್ತಾರೆ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಧನ್ಯವಾದಗಳು. ದೇವ.